ಕೃಷ್ಣ ಕರ್ಣನ ಪರಾಕ್ರಮವನ್ನು ತುಂಬ ತುಂಬ ಮೆಚ್ಚಿಕೊಂಡು ಅರ್ಜುನನ ಅಹಂಕಾರವನ್ನು ಇಳಿಸಿದಂತಹ ಸನ್ನಿವೇಶ. ಕರ್ಣ ಮತ್ತು ಅರ್ಜುನ ಇಬ್ಬರ ನಡುವೆ ಭೀಕರವಾದ ಯುದ್ಧ ನಡೀತಾ ಇರುತ್ತೆ. ಕರ್ಣ ತನ್ನ ಬಳಿಯಿರುವಂತಹ ಪ್ರಬಲವಾದ ಅಸ್ತ್ರವನ್ನು ತೆಗೆದುಕೊಂಡು ಅರ್ಜುನನ ಮೇಲೆ ಪ್ರಯೋಗವನ್ನು ಮಾಡ್ತಾನೆ. ಕರ್ಣ ಬಿಟ್ಟಂತಹ ಬಾಣದಿಂದಾಗಿ ಅರ್ಜುನನ ರಥ ಹತ್ತಾಳು ಹಿಂದಕ್ಕೆ ದೂಡುತ್ತೆ. ಇದನ್ನು ನೋಡಿದಂತಹ ಕೃಷ್ಣ, ಅಬ್ಬಬ್ಬಾ ಎಂತಹ ಅದ್ಭುತ, ಕರ್ಣ ಎಂತಹ ಪರಾಕ್ರಮಿ ಅಂತ ಅರ್ಜುನನ ಮುಂದೆ ಕರ್ಣನನ್ನು ಆಡಿ ಹೊಗಳುತ್ತಾ ತುಂಬ ತುಂಬ ಮೆಚ್ಚುಗೆಯನ್ನು ವ್ಯಕ್ತವನ್ನು ಪಡಿಸ್ತಾನೆ. ಆಗ ಅರ್ಜುನ ಕೃಷ್ಣನನ್ನು ನೋಡುತ್ತಾ, ಭಗವಂತ, ತಾವು ನನ್ನ ಪರವಾಗಿ ಬಂದಿರುವಿರೋ ಅಥವಾ ಕರ್ಣನ ಪರವಾಗಿ ಬಂದಿರುವಿರೋ? ನಾನು ಬಿಟ್ಟಂತಹ ಬಾಣದಿಂದಾಗಿ ಕರ್ಣನ ರಥ ನೂರಾಳು ಹಿಂದಕ್ಕೆ ದೂಡಿದೆ. ಕರ್ಣ ಬಿಟ್ಟಂತಹ ಬಾಣದಿಂದಾಗಿ ನನ್ನ ರಥ ಕೇವಲ ಹತ್ತಾಳು ಹಿಂದಕ್ಕೆ ಮಾತ್ರ ದೂಡಿದೆ. ಹೀಗಿರುವಾಗ ನೀವು ಕರ್ಣನನ್ನು ನೋಡಿ ಪರಾಕ್ರಮಿ ಅಂತ ಕರೀತಾ ಇರುವಂತಹದ್ದು, ಕರ್ಣನನ್ನು ನೋಡಿ ತುಂಬ ತುಂಬ ಮೆಚ್ಚುಗೆಯನ್ನು ವ್ಯಕ್ತವನ್ನು ಪಡಿಸುತ್ತಿರುವಂತಹದ್ದು, ಕರ್ಣನನ್ನು ನೋಡಿ ಆಡಿ ಹೊಗಳುತ್ತಿರುವಂತಹದ್ದು, ಇದು ಯಾವ ರೀತಿಯಾಗಿ ಸರಿ ಭಗವಂತ ಅಂತ ಅರ್ಜುನ ಕೃಷ್ಣರ ಬಳಿ ಕೇಳಿದಾಗ ಕೃಷ್ಣ ಅರ್ಜುನನನ್ನು ನೋಡುತ್ತಾ ಮುಗುಳ್ನಗುತ್ತಾ, ಅರ್ಜುನ, ಬುದ್ಧಿಹೀನನ ರೀತಿಯಾಗಿ ಮಾತನಾಡಲು ಹೋಗಬೇಡ. ನಿನ್ನ ಬಳಿ ಇರುವಂತಹ ರಥ ಸ್ವತಃ ದೇವೇಂದ್ರ ನೀಡಿರುವಂತಹ ರಥ. ಈ ರಥ ಭೂಮಿಯ ತೂಕವನ್ನು ತೂಗುತ್ತದೆ. ನಿನ್ನ ರಥಕ್ಕೆ ಹೂಡಿರುವಂತಹ ಅಶ್ವಗಳು ಚತುರ್ವೇದ ಸ್ವರೂಪವನ್ನು ಹೊಂದಿರುವಂತಹ ಅಶ್ವಗಳು. ನಿನ್ನ ರಥದಲ್ಲಿರುವಂತಹ ಚಕ್ರಗಳು ಸುದರ್ಶನ ಚಕ್ರದ ಶಕ್ತಿಯನ್ನು ಹೊಂದಿರುವಂತಹ ಚಕ್ರಗಳು. ನಿನ್ನ ರಥದ ಮೇಲೆ ಸ್ವತಃ ಹನುಮಂತನೇ ಪರ್ವತವನ್ನು ಎತ್ತಿ ತೆಗೆದುಕೊಂಡು ಬಂದು ಕುಳಿತುಕೊಂಡಿದ್ದಾನೆ. ಆ ಹನುಮಂತನ ಆಶೀರ್ವಾದ ನಿನ್ನ ರಥದ ಮೇಲಿದೆ. ಆ ವಿಷ್ಣು ಸ್ವರೂಪದ ಅಂಶವೇ ನಿನ್ನ ರಥಕ್ಕೆ ಸಾರಥಿಯಾಗಿ ನಿಂತುಕೊಂಡಿದ್ದಾನೆ. ಹೀಗಿರುವಾಗ ಇಂತಹ ರಥವನ್ನು ಹಿಂದಕ್ಕೆ ದೂಡುವಂತಹದ್ದು ಅಸಾಧ್ಯವಾದಂತಹದ್ದು. ಎಂತಹ ಪರಾಕ್ರಮಿಯಾದರೂ ಇಂತಹ ರಥವನ್ನು ಕೇವಲ ಅರ್ಧ ಅಡಿಯಷ್ಟು ಹಿಂದಕ್ಕೆ ದೂಡುವಂತಹದ್ದು ಅಸಾಧ್ಯವಾದಂತಹದ್ದು. ಹೀಗಿರುವಾಗ ಕರ್ಣ ಇಂತಹ ರಥವನ್ನು ಹತ್ತಾಳು ದು ಹಿಂದ ಹತ್ತಾಳು ಹಿಂದಕ್ಕೆ ದೂಡಿದ್ದಾನೆ ಎಂದರೆ ಕರ್ಣ ಎಂತಹ ಪರಾಕ್ರಮಿ ಇರಬೇಕು, ಒಮ್ಮೆ ಯೋಚನೆಯನ್ನು ಮಾಡುವಂಥ ಕೃಷ್ಣ ಅರ್ಜುನನಿಗೆ ಹೇಳಿದಾಗ ಅರ್ಜುನನ ಎಲ್ಲ ಅಹಂಕಾರವೂ ಸಹ ಇಳಿದು ಹೋಗುತ್ತೆ. ಯುದ್ಧ ಮುಂದುವರಿತಾ ಇರುತ್ತೆ, ಯಾರು ಜಯವನ್ನು ಗಳಿಸ್ತಾ ಇರೋದಿಲ್ಲ, ಯಾರು ತಮ್ಮ ಸೋಲನ್ನು ಒಪ್ಕೊಳ್ತಾ ಇರೋದಿಲ್ಲ. ಇದೇ ಸಮಯದಲ್ಲಿ ಕರ್ಣ ತನ್ನ ಬಳಿ ಇದ್ದಂತಹ ಮತ್ತೊಂದು ಅಸ್ತ್ರ ಸರ್ಪಾಸ್ತ್ರವನ್ನು ಅರ್ಜುನನ ಮೇಲೆ ಪ್ರಯೋಗವನ್ನು ಮಾಡ್ತಾನೆ. ಕೃಷ್ಣನಿಗೆ ಮುಂದೆ ಆಗಬಹುದಾದಂತಹ ಎಲ್ಲ ಘಟನೆಗಳು ಮುಂಚಿತವಾಗಿ ತಿಳಿದುಕೊಂಡು ಬಿಡುತ್ತೆ, ಎಲ್ಲವೂ ತಿಳಿಯುತ್ತೆ. ಕೃಷ್ಣ ಅರ್ಜುನನ ರಥವನ್ನು ಅರ್ಧ ಅಡಿಯಷ್ಟು ನೆಲಕ್ಕೆ ಅದುಮುತ್ತಾನೆ. ಈ ಸಮಯದಲ್ಲೇ ಕರ್ಣ ಬಿಟ್ಟಂತಹ ಸರ್ಪಾಸ್ತ್ರ ಅರ್ಜುನನ ಶಿರವನ್ನು ಛೇದವನ್ನು ಮಾಡ್ದಲೇ ಅರ್ಜುನನ ಕಿರೀಟವನ್ನು ಒಡೆದು ಉರುಳಿಸುತ್ತೆ. ಸರ್ಪಾಸ್ತ್ರ ಮತ್ತೆ ಹಿಂತಿರುಗಿ ಬರುತ್ತೆ. ಮತ್ತೆ ಹಿಂತಿರುಗಿ ಬಂದು, ಈ ಬಾರಿ ನನ್ನ ಗುರಿಯನ್ನು ನಾನು ತಲುಪಲು ಸಾಧ್ಯವಾಗಲಿಲ್ಲ, ನನ್ನನ್ನು ಮತ್ತೊಮ್ಮೆ ಪ್ರಯೋಗಿಸು, ನನ್ನನ್ನು ಮತ್ತೊಮ್ಮೆ ಪ್ರಯೋಗಿಸಿದರೆ ಈ ಬಾರಿ ಖಚಿತವಾಗಿ ನಾನು ಅರ್ಜುನನ ಶಿರಚ್ಛೇದವನ್ನು ಮಾಡ್ತೀನಿ ಅಂತ ಹೇಳುತ್ತೆ.
ಆಗ ಕರ್ಣ, ನಾನು ಒಮ್ಮೆ ತೊಟ್ಟಂತಹ ಬಾಣವನ್ನು ಮತ್ತೊಮ್ಮೆ ಮುಟ್ಟುವುದಿಲ್ಲ ಅಂತ ವಾಗ್ದಾನವನ್ನು ಮಾಡಿದ್ದೀನಿ ಅಂತ ಹೇಳ್ತಾನೆ. ಅವತ್ತು ಕರ್ಣ ಈ ವಾಗ್ದಾನವನ್ನು ದಾನವನ್ನು ಮಾಡಿಬಿಟ್ಟು ಮತ್ತೆ ಏನಾದರೂ ಸರ್ಪಾಸ್ತ್ರವನ್ನು ಪ್ರಯೋಗವನ್ನು ಮಾಡಿದ್ದಿದ್ರೆ ಅರ್ಜುನನ ಶಿರಚ್ಛೇದವಾಗ್ತಾ ಇತ್ತು, ಅರ್ಜುನನ ಪ್ರಾಣ ಇರ್ತಾ ಇರಲಿಲ್ಲ. ಎಲ್ಲ ಒಂದು ಕಡೆ ಕೌರವರೇ ಜಯವನ್ನು ಗಳಿಸ್ತಾ ಇದ್ರು, ಧರ್ಮರಾಯ ಸಾಮ್ರಾಟನೂ ಸಹ ಆಗ್ತಾ ಇರಲಿಲ್ಲ. ಇಲ್ಲಿ ಎಲ್ಲವೂ ಸಹ ಭಗವಂತನ ಇಚ್ಛೆ ಆಗಿರುತ್ತೆ. ಯಾರು ಗೆಲ್ಲಬೇಕು ಅನ್ನುವಂತಹದ್ದು ಭಗವಂತನ ಇಚ್ಛೆ ಆಗಿರುತ್ತೆ, ಯಾರು ಸೋಲ್ಬೇಕು ಅನ್ನುವಂತಹದ್ದು ಸಹ ಭಗವಂತನ ಇಚ್ಛೆ ಆಗಿರುತ್ತೆ. ಎಲ್ಲವೂ ಸಹ ಭಗವಂತನ ಇಚ್ಛೆ ಅಂತ ಹೇಳುತ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.